ರಾಹುಲ್ ಗಾಂಧಿಯವರು ಈ ದೇಶದ ಬಾರ್ಡರ್ ಅನ್ನ ದಾಟಿದ ಮೇಲೆ ಮನೋವಿಕಲತೆಯಿಂದ ನಾವು ಅಧಿಕಾರಕ್ಕೆ ಬಂದಾಗ ಯಾವುದೇ ಮೀಸಲಾತಿಯನ್ನ ನಾವು ವಿರೋಧ ಮಾಡ್ತೇವೆ ಅದನ್ನು ತೆಗೆದಾಕ್ತಕ್ಕಂಥ ಪ್ರಯತ್ನ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ ಇದರಿಂದ ಅರ್ಥ ಆಗುತ್ತೆ ಕಾಂಗ್ರೆಸ್ನ ಮನಸ್ಥಿತಿ ಮಾನ್ಯ ಪ್ರಥಮ ಪ್ರಧಾನಿಯಾಗಿದ್ದಂತಹ ನೆಹರೂರವರ ಕಾಲದಿಂದಲೂ ರಾಹುಲ್ ಗಾಂಧಿಯ ಕಾಲದವರೆಗೆ ಅವರ ಕುಟುಂಬದ ಇತಿಹಾಸ ಏನು ಮೀಸಲಾತಿಯ ಬಗ್ಗೆ ಅವರಿಗಿದ್ದ ಬದ್ಧತೆ ಏನು ಅವರು ಮೀಸಲಾತಿಯ ಪರವಾಗಿದ್ರು ಅಥವಾ ವಿರೋಧವಾಗಿದ್ದರು ಅಂತಕ್ಕಂಥದ್ದು ಇದರಿಂದ ವ್ಯಕ್ತವಾಗುತ್ತೆ ಇಟ್ ಈಸ್ ಎ ಲೆಗಸಿ ಆಫ್ ದಿ ಗಾಂಧಿ ಫ್ಯಾಮಿಲಿ ಅಗೇನ್ಸ್ಟ್ ದಿ ರಿಸರ್ವೇಷನ್ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಮಾನ್ಯ ನೆಹರೂರವರು ಹೇಳ್ತಾರೆ ಈ ದೇಶದಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳಿಗೆ ನಾನು ವಿರೋಧವಾಗಿದ್ದೇನೆ ಯಾಕೆ ಅಂತಂದ್ರೆ ಇದರಿಂದ ಅಧಿಕಾರ ಮಾಡತಕ್ಕಂಥದ್ದಿರ್ಬೋದು ಅಥವಾ ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತ ಆಗತ್ತೆ ಅಷ್ಟು ಮಾತ್ರ ಅಲ್ಲ ಒಂದು ಹೈ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅವತ್ತೇ ಹೇಳಿದ್ದಾರೆ ಹಲವರಿಗೆ ಇದು ಗೊತ್ತಿರಲಿಲ್ಲ ಅದು ಸ್ವಲ್ಪ ತಡವಾಗಿ ಬೆಳಕಿಗೆ ಬಂತು ಕಳೆದ ಅಧಿವೇಶನದಲ್ಲಿ ಪ್ರಧಾನಮಂತ್ರಿಗಳು ಏನು ಮಾನ್ಯ ನೆಹರೂಜಿ ಅವರು ಆ ಕಾಲದಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು ಆ ಪತ್ರವನ್ನ ಸದನದಲ್ಲಿ ಪ್ರಸ್ತಾಪಿಸಿ ಪ್ರದರ್ಶನ ಮಾಡಿದ್ದಾರೆ ಆದ್ದರಿಂದ ಈಗ ಅದು ಎಲ್ಲರಿಗೂ ಗೊತ್ತಿದೆ ಅದಾದ ನಂತರ ಗಾಂಧಿ ಅವರು ಅದೇ ರೀತಿಯಲ್ಲಿ ನಡ್ಕೊಂಡಿದ್ರು ರಾಜೀವ್ ಗಾಂಧಿಯವರು ಅದೇ ರೀತಿಯಲ್ಲಿ ನಡ್ಕೊಂಡಿದ್ರು ಈಗ ಅವರ ಪರಂಪರೆ ಅವರ ಲೆಗೆಸಿ ಮಾನ್ಯ ರಾಹುಲ್ ಗಾಂಧಿಯವರು ಕೂಡ ಅದನ್ನ ಪ್ರದರ್ಶನ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು ಈಗ ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅಧಿಕೃತವಾಗಿ ವಿರೋಧ ಪಕ್ಷದ ಸ್ಥಾನ ಸಿಕ್ಕುವವರಿಗೆ ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೂಡ ವಹಿಸಿಕೊಳ್ಳಲಿಲ್ಲ ಯಾಕೆ ಅಂತಂದ್ರೆ ಅವರಿಗೆಲ್ಲ ಅಧಿಕೃತ ಬೇಕು ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಕಳ್ಕೊಡ್ತು ಆದರೆ ಹದಿನಾಲ್ಕರ ಚುನಾವಣೆಯಲ್ಲಿ ಐವತ್ತು ಸೀಟು ಕೂಡ ಗೆಲ್ಲಕ್ಕಾಗಲಿಲ್ಲ ಕಾಂಗ್ರೆಸ್ ಆಗ ಕೇವಲ ಫ್ಲೋರ್ ಲೀಡರ್ ಆಗಿ ಒಬ್ಬರನ್ನ ಮಾಡಬೇಕಾಯಿತು ಆ ಫ್ಲೋರ್ ಲೀಡರು ರಾಹುಲ್ ಗಾಂಧಿ ಯಾಕಾಗಲಿಲ್ಲ ಆವತ್ತು ಸ್ಟೇಪ್ ಓಟ್ ಮಾಡಲಿಕ್ಕೆ ಬೇರೆಯವರನ್ನ ಕರ್ನಾಟಕದ ಖರ್ಗೆಜಿ ಅವರನ್ನ ತಂದು ಆ ಜಾಗದಲ್ಲಿ ಕುಳಿಸಿದ್ರು ಹತ್ತೊಂಬತ್ತಕ್ಕೂ ಮತ್ತೆ ಚುನಾವಣೆ ಹೋದ್ರು ಆಗಲೂ ಕೂಡ ಅಧಿಕೃತ ವಿರೋಧ ಪಕ್ಷ ಆಗಲಿಕ್ಕೆ ಕಾಂಗ್ರೆಸ್ಗೆ ಆಗಲಿಲ್ಲ ಆಗೇನು ಮಾಡಿದ್ರು ನಮ್ಮ ವೆಸ್ಟ್ ನ ಚೌಧರಿ ಅಂತ ಅವರು ಅವರನ್ನ ತಂದು ಫ್ಲೋರ್ ಲೀಡರ್ ಅಂತ ಕೊಟ್ಟರು ಈಗ ಅಧಿಕೃತ ಆಗಿದ ತಕ್ಷಣ ಅವ್ರನ್ನೆಲ್ಲ ದೂರ ಹಾಕಿದ್ರು ಇವರೇ ತಗೊಂಡ್ರು ಅಂದ್ರೆ ಅಧಿಕಾರ ದಾಹ ಈ ನಕಲಿ ಗ್ರಾಂಧಿ ಫ್ಯಾಮಿಲಿಗೆ ಎಷ್ಟಿದೆ ಅಂತಕ್ಕಂಥದ್ದು ಇದರಿಂದ ಅರ್ಥ ಆಗುತ್ತೆ ನಾ ತೆಟ್ಟಿದ್ರೆ ನಾವು ಸಂವಿಧಾನವನ್ನ ರಕ್ಷಣೆ ಮಾಡೋರು ನಾವು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥವರು ನಾವು ಯಾವಾಗಲೂ ಮೀಸಲಾತಿಯನ್ನ ಎತ್ತಿ ಹಿಡಿತೇವೆ ಅಂತ ಹೇಳ್ತಿದ್ರಿ ಮಾನ್ಯ ರಾಹುಲ್ ಗಾಂಧಿ ಅವರೇ ಈಗ ಹೇಳಿ ಇವತ್ತು ನೀವು ನಮ್ಮನೆಲ್ಲ ಅಲ್ಲ ನೀವು ಅಮೆರಿಕಾದಲ್ಲಿ ಕುಳಿತು ಭಾರತ ಮಾತೆಯನ್ನ ಕೆಟ್ಟ ಕೆಟ್ಟದಾಗಿ ಬಣ್ಣಿಸ್ತಾ ಇದ್ದೀರಿ ಮೀಸಲಾತಿಯ ನಿಮ್ಮ ಕೊಡುಗೆ ಏನೂ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಹೋರಾಟದ ಶ್ರಮ ಫಲದಿಂದ ಇವತ್ತು ಈ ದೇಶದಲ್ಲಿ ಮೀಸಲಾತಿ ಬಂದಿದೆ ಇವತ್ತು ಮೀಸಲಾತಿಯಲ್ಲಿ ಕೇವಲ ಪರಿಶಿಷ್ಟ ಜಾತಿ ವರ್ಗಗಳು ಮಾತ್ರ ಇಲ್ಲ ಎಲ್ಲ ಜಾತಿಗಳು ಮೀಸಲಾತಿಯನ್ನ ಪಡೀತಾ ಇದೆ ಇಂಥ ಸಂದರ್ಭದಲ್ಲಿ ನಾವು ಮೀಸಲಾತಿಯನ್ನು ತೆಗೆಯುತ್ತೇವೆ ಅಂತ ನೀವು ಅಲ್ಲಿ ಹೇಳಿದ್ದೀರಿ ನಿಮಗೆ ಆ ಧೈರ್ಯ ಇದ್ದಿದ್ರೆ ಅಮೆರಿಕ ಯಾಕೆ ಬೇಕಾಗಿತ್ತು ರೀ ಬನ್ನಿ ಬೆಂಗಳೂರಿನಲ್ಲಿ ಬಂದು ಹೇಳಿಕೆ ಕೊಡಿ ಬಂದು ಬೆಂಗಳೂರಿನಲ್ಲಿ ಆ ಹೇಳಿಕೆ ಕೊಡಿ ನೋಡೋಣ ನಿಮಗೆ ತಾಕತ್ತಿದ್ರೆ ಮಾನ್ಯ ಖರ್ಗೆಜಿ ಅವರೇ ನೀ ಒಬ್ಬ ಪರಿಶಿಷ್ಟ ಜಾತಿ ವರ್ಗದ ಮೇರು ನಾಯಕ ಯಾಕೆ ಮೇರು ನಾಯಕ ಅಂತೀವಂದ್ರೆ ಇವತ್ತು ನೀವು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ವಿರೋಧ ಪಕ್ಷದ ನಾಯಕ ಮಾನ್ನ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಈ ಮಾತನ್ನ ನೀವು ಹೋಗ್ತೀರ ನೀವು ಇವತ್ತು ಹೇಳಿಕೆ ಕೊಡಬೇಕು ದೇಶದ ಜನರ ಮುಂದೆ ಹೇಳಿಕೆ ಕೊಡಬೇಕು ನೀವು ಯಾವ ರೀತಿ ನಿಮ್ಮ ವ್ಯಾಖ್ಯಾನವನ್ನು ಮಾಡ್ತೀರಿ ಹೇಳಿ ದೇಶ ಕಾಯ್ತಾ ಇದೆ ಈಗ ನೀವು ಅಧ್ಯಕ್ಷರಾಗಿದ್ದೀರಿ ಅವರು ಮಾಡಿರ್ತಕ್ಕಂಥ ಈ ಹೇಳಿಕೆಯನ್ನ ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ ಅವರನ್ನ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡಲಿಕ್ಕೆ ನಿಮಗೆ ತಾಕತ್ತು ಇದೆಯಾ ನನ್ನ ಖರ್ಗೆ ಅವರೇ ನಿಮಗೆ ಇದೆಯಾ ಅಥವಾ ಕಾಂಗ್ರೆಸ್ಸಿನ ವಾಚ್ಮನ್ ಆಗಿ ಮಾತ್ರ ಕೆಲಸ ಮಾಡ್ತೀರಾ ಗಾಂಧಿ ಫ್ಯಾಮಿಲಿ ನಕಲಿ ಗಾಂಧಿ ಫ್ಯಾಮಿಲಿಯ ಕೇವಲ ವಾಚ್ಮನ್ ಆಗಿರ್ತೀರೋ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅವರನ್ನ ಉಚ್ಚಾಟನೆ ಮಾಡ್ತೀರೋ ಇವತ್ತು ದೇಶಕ್ಕೆ ನಿಮ್ಮ ಮಾತುಗಳಿಂದ ಗೊತ್ತಾಗಬೇಕಾಗಿದೆ ನೀವು ಹೇಳಿಕೆಯನ್ನ ಮಾಡಿ ನಾವು ದಲಿತ ಪರ ಸಂವಿಧಾನದ ಪರ ಮೀಸಲಾತಿಯ ಪರ ನಾವೆಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಅಧಿಕಾರರು ಅಂತ ನಾನು ಕಲ್ತಿದ್ರಲ್ಲ ಈಗ ನಿಮ್ಮ ಉತ್ತರ ಬೇಕಾಗಿದೆ ನಿಮ್ಮ ನಕಲಿತನವನ್ನು ನಂಬಿ ಈ ದೇಶದ ಜನ ನಿಮ್ಮ ಜೊತೆಯಲ್ಲಿ ಇದ್ರು ನಿಮಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಿದ್ದಾರೆ ಆದರೆ ಇವತ್ತು ನಿಮ್ಮ ಪಕ್ಷದ ರಾಹುಲ್ ಗಾಂಧಿಯವರ ಹೇಳಿಕೆಯಿಂದ ಇವತ್ತು ರಾಜ್ಯ ಮತ್ತು ರಾಷ್ಟದಲ್ಲಿ ಕಾಂಗ್ರೆಸ್ನ ವಿರುದ್ದವಾಗಿ ದಲಿತ ಸಮುದಾಯ ಸೆಟೆದು ನಿಂತಿದೆ ನಿಮ್ಮನ್ನು ವಿರೋಧ ಮಾಡ್ತಾ ಇದೆ ಎಲ್ಲ ಕಡೆಯಲ್ಲೂ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಕಾರ್ಯಕರ್ತರು ಇದನ್ನ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನು ಇವತ್ತು ಕರ್ನಾಟಕದಿಂದ ನಾವು ಪ್ರಾರಂಭ ಮಾಡಿದ್ದೇವೆ ಪ್ರತಿ ರಾಷ್ಟ ರಾಜ್ಯಗಳಲ್ಲೂ ಕೂಡ ಇವತ್ತು ಹೋರಾಟ ಪ್ರಾರಂಭ ಆಗಿದೆ ಆದ್ದರಿಂದ ಇವತ್ತು ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆಜಿಯವರು ತಕ್ಷಣ ರಾಹುಲ್ ಗಾಂಧಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯ ಮಾಡ್ತೇವೆ ಮಾನ್ಯ ಲೋಕಸಭೆಯ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತೇನೆ ಈ ರೀತಿ ಕೆಟ್ಟ ಕೆಟ್ಟ ರೀತಿಯ ವರ್ತನೆಗಳನ್ನು ಮಾಡುವುದರಲ್ಲಿ ರಾಹುಲ್ ಗಾಂಧಿ ನಿಷ್ಠಾನರಾಗಿದ್ದಾರೆ ಅವರು ಯಾರ್ಯಾರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿ ತನ್ನ ಸದಸ್ಯತ್ವವನ್ನು ಕೂಡ ಕಳ್ಕೊಂಡಿದ್ದವರು ಅವರು ಜೈಲಿಗೆ ಹೋಗಬೇಕಾಗಿದ್ದವರು ಆದ ಕಾರಣಾಂತರದಿಂದ ಇವತ್ತು ಅವರು ಜೈಲಿಗೆ ಹೋಗಲಾರ್ದಂತೆ ಆಯಿತು ಇಲ್ಲಿ ಈಗ ಮತ್ತೆ ಚುನಾವಣೆ ಎಲ್ಲ ಗೆದ್ದು ಬಂದಿದ್ದಾರೆ ಆದರೂ ಕೂಡ ಅವರ ಈ ಕಪಟತನ ಹೋಗಿಲ್ಲ ದಲಿತರನ್ನು ವಿರೋಧ ಮಾಡತಕ್ಕಂಥದ್ದು ಇದು ಕಾಂಗ್ರೆಸ್ ಪರಂಪರೆ ಅಂತೇಳಿ ನಾವು ಮೊದಲಿಂದ ಹೇಳ್ತಾ ಬರ್ತಾ ಇದ್ದೇವೆ ಜನರಿಗೆ ಈಗ ಅರ್ಥ ಆಗ್ತಾ ಇದೆ ಒಂದು ಕೈಯಲ್ಲಿ ನಾವು ದಲಿತರ ಪರ ಅಂತೇಳಿ ಸವಲತ್ತುಗಳನ್ನು ಕೊಡ್ತೀವಿ ಅಂತ ಹೇಳೋದು ಇನ್ನೊಂದು ಕಡೆಯಿಂದ ನೀವು ಸವಲತ್ತುಗಳನ್ನು ಸುತ್ತಾಡಿಕೊಳ್ಳೋದು ಇದು ಒಂದು ಕೆಟ್ಟ ಪರಂಪರೆಯನ್ನು ಕಾಂಗ್ರೆಸ್ ಮುಂದುವರಿಸಿಕೊಂಡು ಬಂದಿದೆ ಇವತ್ತೊಂದು ದಿವಸ ನಾನು ಹೇಳಲಿಕ್ಕೆ ಬಯಸ್ತೇನೆ ರಾಹುಲ್ ಗಾಂಧಿ ಅವರು ನಾಯಕನಾಗಲಿಕ್ಕೆ ಯಾವುದೇ ಗುಣಗಳು ಅವರಲ್ಲಿಲ್ಲ ಅವರೊಂದು ರೀತಿಯ ಮಾದಕ ಅಂತ ಮಾತಾಡ್ತಾರೆ ಅವರು ಈ ದೇಶದಲ್ಲಿರುವಾಗ ಒಂದು ರೀತಿಯ ನಡೆ ದೇಶದಿಂದ ಹೊರಗಡೆ ಹೋದ ಮೇಲೆ ಭಾರತಾಂಬಿಯನ್ನೂ ಕೂಡ ಕೆಟ್ಟ ಕೆಟ್ಟದಾಗಿ ನಡೆಸ್ತಕ್ಕಂಥ ಮಾತನಾಡ್ತಕ್ಕಂಥವರು ಅನೇಕ ಸಾರಿ ನೀವು ನೋಡಿದ್ದೀವಿ ನಾವು ಭಾರತ್ ಮಾತಾ ಟೀ ಚೀಲ್ ಅಂದ್ರೆ ಹೇ ಓ ಭಾರತ್ ಮಾತಾ ಕಾರ ಅವತಾ ಹೇ ಈ ರೀತಿ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ ಆದ್ರಿಂದ ಭಾರತ ಮಾತೆಯ ಬಗ್ಗೆ ಅವರಿಗೆ ಗೌರವ ಇಲ್ಲ ಈ ಭಾರತ ದೋಷದ ಬಗ್ಗೆ ಗೌರವ ಇಲ್ಲ ಒಂದು ಸಮಯ ಅವ್ರಿಗೆ ಈಗ ಅವಕಾಶ ಸಿಕ್ಕದೆ ಇನ್ನೊಂದು ಐದಾರು ವರ್ಷದಲ್ಲಿ ಕಾಂಗ್ರೆಸ್ ಇಲ್ಲಿ ಬರಲ್ಲ ಅಂದ್ರೆ ಅವರು ಈ ದೇಶಕ್ಕೆ ಬರಲ್ಲ ಯಾಕಂದ್ರೆ ಆ ದೇಶದಲ್ಲಿಲ್ಲ ಅವರು ಬೇರೆ ಬೇರೆ ಕಡೆಯಲ್ಲೂ ಬೇರೆ ದೇಶದಲ್ಲೂ ಕೂಡ ಪೌರತ್ವ ಇಟ್ಟುಕೊಂಡಿರೋರು ಅವರು ಯಾಕೆ ಅಂತಂದ್ರೆ ಇಲ್ಲಿ ಪರಿಸ್ಥಿತಿ ಅದು ಅದುಗೆಟ್ರೆ ಹೋಗಲಿಕ್ಕೆ ಜಾಗ ಬೇಕಲ್ಲ ಆ ಕಾರಣಕ್ಕೆ ಪೌರತ್ವವನ್ನು ಎರಡು ಕಡೆ ಇಟ್ಟುಕೊಂಡಿದ್ದಾರೆ ಇದನ್ನು ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಅನೇಕ ಬಾರಿ ಪ್ರಸ್ತಾಪ ಮಾಡಿದ್ದಾರೆ ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ಕರ್ನಾಟಕದಲ್ಲಿ ನಾವೇ ದಲಿತರ ವಾರಸುದಾರರು ಅಂತ ಹೇಳ್ತಕ್ಕಂಥವರು ದಲಿತರ ಪರವಾಗಿ ಮಾತಾಡ್ತಕ್ಕಂಥವರು ಮೀಸಲಾತಿ ಪರ ಅಂತಕ್ಕಂಥವರು ಇವತ್ತು ಉತ್ತರ ಕೊಡಿ ಕರ್ನಾಟಕದ ಮುಖಂಡರೆ ನಿಮಗೆ ತಾಕತ್ತಿದ್ರೆ ರಾಹುಲ್ ಗಾಂಧಿಯ ಅವರುದ್ಧವಾಗಿ ಹೇಳಿಕೆ ಕೊಡಿ ಇವತ್ತೊಂದು ದಿವಸ ಅವರು ಹೇಳಿರ್ತಕ್ಕಂಥದ್ದು ತಪ್ಪು ಮೀಸಲಾತಿಯ ವಿರುದ್ಧ ಕಾಂಗ್ರೆಸ್ ಪಕ್ಷ ಇಲ್ಲ ಒಂದು ಸಮಯ ಅವರು ಹೇಳಿರ್ತಕ್ಕಂಥ ಹೇಳಿಕೆ ನಮಗೆ ಇಷ್ಟ ಆಗಿಲ್ಲ ನಾವು ಮೀಸಲಾತಿ ಪರ ಇದ್ದೇವೆ ಆದ್ದರಿಂದ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳಿಕೆ ಕೊಡಿ ಇಲ್ಲ ಅಂತಂದ್ರೆ ನಿಮ್ಮ ಕಪಟತನಕ್ಕೆ ರಾಜ್ಯದ ದಲಿತ ಸಮುದಾಯ ಪತ್ತ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ ಈಗಾಗಲೇ ಬಿರೀದಿಗಿಳಿದು ಹೋರಾಟಗಳು ಪ್ರಾರಂಭ ಆಗಿದೆ ರಾಹುಲ್ ಗಾಂಧಿ ತನ್ನ ಸ್ಥಾನದಿಂದ ಇಳಿಯುವವರೆಗೆ ಈ ಹೋರಾಟಗಳು ಹೀಗೆ ನಡೀತಾ ಇರ್ತದೆ ಅವರು ಎಲ್ಲೇ ಬೆಂಗಳೂರಿಗೆ ಕರ್ನಾಟಕಕ್ಕೆ ಬಂದರೆ ದಲಿತ ಸಮುದಾಯಗಳು ಸೇರಿ ಅವರಿಗೆ ಕಪ್ಪು ಬಟ್ಟೆಯ ಪ್ರದರ್ಶನವನ್ನು ಮಾಡ್ತಾರೆ ಅವರು ಯಾರುಗಳಂದರೂ ಕೂಡ ಅದನ್ನು ತಿರಸ್ಕರಿಸಿ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ನಾನು ಎಲ್ಲಕ್ಕೂ ಬಯಸ್ತೇನೆ ಅನೇಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಮಂತ್ರಿಗಳಿದ್ದಾರೆ ಮಾತಿದ್ರೆ ಬಿಜೆಪಿ ದಲಿತ ವಿರೋಧಿ ಅಂತ ಹೇಳ್ತಾರೆ ನೀವು ಯಾರು ದಲಿತ ವಿರೋಧಿ ಹೇಳಿ ಸ್ವಾಮಿ ಮೀಸಲಾತಿ ವಿರೋಧಿ ಅಂತ ಹೇಳ್ತೀರಿ ನೀವು ನಮ್ಮನ್ನ ಮೀಸಲಾತಿಯನ್ನ ಹೆಚ್ಚಿಸಿದವರು ನಾವು ನೀವಲ್ಲ ಇವತ್ತು ಕೋರ್ಟಿನ ಆದೇಶ ಆಗಿದೆ ಒಳ ಮೀಸಲಾತಿ ಕೊಡಬೇಕು ಅಂತ ಯಾಕೆ ಇನ್ನೂ ಫೈಲ್ನ ನಿಮ್ಮ ಹತ್ರ ಇಟ್ಕೊಂಡು ಕುಳ್ತಿದ್ದೀರಿ ನಿಮಗೆ ತಾಕತ್ತಿಲ್ವಾ ಆ ಜನರನ್ನ ಒಪ್ಪಿಸಿ ಎಲ್ಲರಿಗೂ ಸರಿಸಮಾನವಾದ ನ್ಯಾಯ ಸಿಗಬೇಕು ಅಂತೇಳಿ ಎಲ್ಲರನ್ನೂ ಕರೆದು ಮಾತಾಡಿ ಮೀಸಲಾತಿಯನ್ನ ಜಾರಿಗೆ ಕೊಡಲಿಕ್ಕೆ ನಿಮಗಾಗದಲ್ವಾ ಮೀಸಲಾತಿ ನಾವು ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳಿ ಈಗ ಈಗಾಕೆ ಹಿಂದೇಟ್ ಆಗ್ತಾ ಇದ್ದೀರಿ ಅಂದ್ರೆ ನಿಮ್ಮ ಮೊಸಳೆ ಕಣ್ಣೀರು ದಲಿತರ ಪರವಾಗಿ ಎಂಥದ್ದು ಅಂತ ಜನರಿಗೆ ಈಗ ಅರ್ಥ ಆಗಿದೆ ಆದ್ದರಿಂದ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇನೆ ದಲಿತರ ಕೋಪ ಹೆಚ್ಚಿದಷ್ಟು ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಕಡಿಮೆಯಾಗುತ್ತೆ ನಿಮ್ಮ ಅಂಗಡಿ ಈಗಾಗಲೇ ಪಾಗಲಾಕುವ ಪರಿಸ್ಥಿತಿಗೆ ಬಂದಿದೆ ನಿಮ್ಮ ಭ್ರಷ್ಟಾಚಾರಗಳು ದಲಿತ ವಿರೋಧಿ ನೀತಿಗಳು ಜನರನ್ನು ಕಂಗೆಣಿಸಿದೆ ಇವತ್ತಿನ ದಿವಸ ನೀವು ಎಷ್ಟೇ ಅವರನ್ನ ಓಲೈಕೆ ಮಾಡಲಿಕ್ಕೆ ಹೋದ್ರೂ ಆಗೋದಿಲ್ಲ ದಲಿತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿ ಗೊತ್ತಾಗ್ತಾ ಇದೆ ಚನ್ನಪಟ್ಟಣದಲ್ಲಿ ಕೆಲವು ಮುಸ್ಲಿಂ ಬಂಧುಗಳು ನಿನ್ನೆ ನಿನ್ನೆಲ್ಲ ಮೊನ್ನೆ ದಲಿತರನ್ನ ಕಳಿಸಿ ಆಸ್ಪತ್ರೆಯಲ್ಲಿದ್ದಾರೆ ಯಾಕೆ ಅಂತಂದ್ರೆ ಅವರ ಹುಡುಗಿಯರನ್ನ ಚುಡಾಯಿಸಿದ್ರು ಯಾಕೆ ಚುಡಾಯಿಸಿದ್ರೆ ದಲಿತ ಹೆಣ್ಣು ಮಕ್ಕಳನ್ನ ಕೇಳಿದ್ದಕ್ಕೆ ಅವನನ್ನು ಹಿಡಿದು ಹೊಡೆದು ಇವತ್ತು ಆಸ್ಪೆಟ್ಲಲ್ಲಿದ್ದಾನೆ ನೀವು ನೋಡಿದ್ದೀರಿ ನನ್ನೆ ಗಣೇಶನನ್ನ ಇಟ್ಟಿದ್ದು ತಪ್ಪಿಗೆ ಗಣೇಶೋತ್ಸವ ಮಾಡಿ ಹೊರಟಿದ್ದು ತಪ್ಪಿಗೆ ನಾಗಮಂಗಲದಲ್ಲಿ ಇವತ್ತು ಪೀರ್ ಬಾಟಲಿ ಸೋಡಾ ಬಾಟಲಿಗಳು ಅಲ್ಲಿ ಹೊಡೆದಾಡಿ ಹೋರಾಟ ಮಾಡಿದ್ದಾರೆ ಅಂಗಡಿಗಳನ್ನು ಗುರಿ ಮಾಡಿ ಮೊದಲೇ ಯೋಚಿಸಿ ಯಾವ ಅಂಗಡಿಗೆ ಬೆಂಕಿ ಇಡಬೇಕು ಪಾಪ ಅವ್ರು ಏಳು ಗಂಟೆಗೆ ಬಾಗಲಾಕೊಂಡು ಹೋಗಿದ್ರೆ ಹನ್ನೊಂದು ಗಂಟೆಗೆ ಜೆಸಿಬಿ ತರಿಸಿ ಅಂಗಡಿಗಳ ಬಾಗಿಲನ್ನು ಕಿತ್ತಾಕಿ ಪೆಟ್ರೋಲ್ ಸುರಿದು ಪೆಟ್ರೋಲ್ ಬಾಂಬ್ಗಳಾಕಿ ಇವತ್ತು ಬೆಂಕಿ ಇಡಲಾಗಿದೆ ಸರ್ಕಾರ ಏನು ಮಾಡ್ತದೆ ಅದೊಂದು ಸಣ್ಣ ಘಟನೆ ಅಂತ ಹೇಳಿದೆ ನಾನು ಹೋಗಿದ್ದೆ ನಿನ್ನೆ ನಿನ್ನೆ ಹೋಗಿ ಎಲ್ಲ ವೀಕ್ಷಣೆ ಮಾಡಿ ನೋಡಿದರೆ ಎಸಿಬಿ ತಂದು ಬಾಟಲುಗಳನ್ನು ಕಿತ್ತಾಕಿ ದೊಡ್ಡ ದೊಡ್ಡ ಎರಡು ಕೋಟಿ ಮೂರು ಕೋಟಿ ರೂಪಾಯಿ ವಸ್ತುಗಳು ಬಟ್ಟೆ ಬರೆ ಇರುವಂತ ಅಂಗಡಿಗಳನ್ನು ಬೆಂಕಿ ಹಾಕಿ ಸುಟ್ಟಿದ್ದಾರೆ ಆ ಸುಟ್ಟವರು ಎಫ್ಐಆರ್ ಅಲ್ಲಿ ಎ ಟ್ವೆಂಟಿ ಫೈವ್ ಎ ಟ್ವೆಂಟಿ ಸಿಕ್ಸ್ ಎ ಟ್ವೆಂಟಿ ಸೆವೆನ್ ನಿಂದ ಪ್ರಾರಂಭ ಯಾರು ಬೆಂಕಿಯಲ್ಲ ಸುಟ್ಟ ಹಾಳು ಮಾಡಿಕೊಂಡ್ರು ಅಂಗಡಿಗಳನ್ನ ಯಾರು ಗಣೇಶನನ್ನು ಇಟ್ಟಿದ್ರು ಅವರು ಎ ಒನ್ ಎ ಟು ಎ ತ್ರೀ ನೀತಿ ಇವತ್ತು ದಲಿತರನ್ನ ಒಂದು ಕಡೆಯಿಂದ ದಮನ ಮಾಡುತ್ತಿದ್ದೀರಿ ಹಿಂದೂಗಳನ್ನ ಇನ್ನೊಂದು ರೀತಿಯಲ್ಲಿ ದಮನ ಮಾಡುತ್ತಿದ್ದೀರಿ ಇವತ್ತು ದಲಿತರ ವಿರುದ್ಧವಾಗಿ ಒಂದು ಸರ್ಕಾರ ಇದೆ ಅಂದರೆ ಅದು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರೇ ಯಾವ ನೀತಿ ಇದೆ ನಿಮಗೆ ಮಾನ್ಯ ಗೃಹ ಸಚಿವರೇ ಇದು ದಲಿತ ವಿರೋಧಿ ನೀತಿ ಅಲ್ವಾ ನಿಮ್ಮ ನೀತಿಗಷ್ಟು ಬೆಂಕಿ ಹಾಕ ನಿಮ್ಮ ರಾಜಕೀಯಕ್ಕಷ್ಟು ಬೆಂಕಿ ಹಾಕ ನಿಮ್ಮ ಅಧಿಕಾರಕ್ಕಷ್ಟು ಬೆಂಕಿ ಹಾಕ ನೀವು ಈ ತುಂಡು ಅಧಿಕಾರಕ್ಕಾಗಿ ಜನರನ್ನ ಬಲಿ ತೆಗೆದುಕೊಳ್ತಕ್ಕಂಥ ಹಿಂದೂಗಳನ್ನ ದಲಿತರನ್ನೆಲ್ಲ ಸೇರಿಸಿ ಇವತ್ತು ನೀವು ಸರ್ವನಾಶ ಮಾಡಲಿಕ್ಕೆ ಹೊರತಿದ್ದೇನೆ ನೀವು ಇದೇ ರೀತಿ ಮುಂದುವರೆದಿದ್ದಾದ್ರೆ ನಿಮ್ಮ ಸರ್ವನಾಶವೂ ಕೂಡ ನಾವು ನೋಡ್ತಕ್ಕಂಥ ದಿನಗಳು ಬರ್ತವೆ ಅಂತೇಳಿ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ